hello friends once again welcome back to my channel today we are going to solve the question answers from the 6th standard social science it's a revised syllabus and from the part 1 the chapter 3 our pride our state karnataka from the chapter our state karnataka there are four division we have already done the 3 the first 3 division ನಾವು ಇಟ್ಸ್ ಟೈಮ್ ಟು ಸಾಲ್ವ್ ದ ಕ್ವಶನ್ ಆನ್ಸರ್ಸ್ ಫ್ರಮ್ ದ ಬೆಳಗಾವಿ ಡಿವಿಷನ್ ಫ್ರೆಂಡ್ಸ್ ಈ ದಿನ ನಾವು ಆರನೇ ತರಗತಿಯ ಸಮಾಜ ವಿಷಯದಲ್ಲಿ ನಮ್ಮ ಹೆಮ್ಮೆಯ ಕರ್ನಾಟಕ ಅದರೊಳಗಡೆ ನಾಲ್ಕು ವಿಭಾಗಗಳಿವೆ ಅದರೊಳಗಡೆ ಆಲ್ರೆಡಿ ನಾವು ಬೆಂಗಳೂರು ಮೈಸೂರು ಕಲಬುರ್ಗಿ ವಿಭಾಗದ ಪ್ರಶ್ನೋತ್ತರಗಳನ್ನು ನೋಡಿದ್ದೀವಿ ಸೊ ಈ ದಿನ ನಾವು ಬೆಳಗಾವಿ ವಿಭಾಗದ ಪ್ರಶ್ನೋತ್ತರಗಳನ್ನು ನೋಡೋಣ ದ ಫಸ್ಟ್ ಪಾರ್ಟ್ ಈಸ್ ಫಿಲ್ ಇನ್ ದ ಬ್ಲಾಂಕ್ಸ್ ವಿತ್ ಸೂಟಬಲ್ ವರ್ಡ್ಸ್ ದ ಫಸ್ಟ್ ಕ್ವೆಶನ್ ಈಸ್ ದ ಡಿಸ್ಟ್ರಿಕ್ಟ್ ಇನ್ ಬೆಳಗಾವಿ ಡಿವಿಜನ್ ವರ್ ಇಂಟಗ್ರೇಟೆಡ್ ಇನ್ ಕರ್ನಾಟಕ ಇನ್ ದ ಇಯರ್ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಕಾಮನ್ ಎರ ಬೆಳಗಾವಿ ಭಾಗದ ಜಿಲ್ಲೆಗಳು ಯಾವ ವರ್ಷದಲ್ಲಿ ಕರ್ನಾಟಕದಲ್ಲಿ ವಿಲೀನಗೊಂಡವು ದ ಕ್ವೀನ್ ರಾಣಿ ಚೆನ್ನಮ್ಮ ಹೂ ಫಾಟ್ ಅಗೇನ್ಸ್ಟ್ ದ್ರಿಟಿಷ್ ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದ ರಾಣಿಯ ಹೆಸರು ರಾಣಿ ಚೆನ್ನಮ್ಮ ದ ನ್ಯೂ ಡಿಸ್ಟ್ರಿಕ್ಟ್ ಆಫ್ ಹಾವೇರಿ ಗದಗ್ ಆ್ಯಂಡ್ ಬಾಗಲ್ಕೋಟೆ ಫಾರ್ಮ್ ಇನ್ ದ ಇಯರ್ ನೈನ್ಟೀನ್ ನೈಂಟಿ ಸೆವೆನ್ ಅಂದರೆ ಹಾವೇರಿ ಗದಗ ಮತ್ತು ಬಾಗಲ್ಕೋಟೆ ಈ ಹೊಸ ಜಿಲ್ಲೆಗಳು ಯಾವ ವರ್ಷದಲ್ಲಿ ರಚನೆಯಾದುವು ಬಾದಾಮಿ ವಾಸ್ ದ ಕ್ಯಾಪಿಟಲ್ ಆಫ್ ಚಾಳುಕ್ಯ ಡಿನಾಸಿಟಿ ಬಾದಾಮಿಯು ಚಾಳುಕ್ಯ ಅರಸುಮನೆತನದ ರಾಜಧಾನಿಯಾಗಿತ್ತು ದ ಇಳ್ಕಲ್ ಗ್ರಾನೈಟ್ ರಿಸೋರ್ಸ್ ಈಸ್ ಫೌಂಡ್ ಇನ್ ಇಳಕಲ್ ಇಳಕಲ್ಲಿನಲ್ಲಿ ಯಾವ ಒಂದು ಸಂಪನ್ಮೂಲ ದೊರೆಯುತ್ತದೆ ಬ್ಯಾಡಗಿ ಇನ್ ದ ಬೆಳಗಾವಿ ಡಿವಿಷನ್ ಈಸ್ ಫೇಮಸ್ ಫಾರ್ ಇಟ್ಸ್ ಡ್ರೈಡ್ ಚಿಲ್ಲಿ ಅಗ್ರಿಕಲ್ಚರಲ್ ಪ್ರೊಡ್ಯೂಸ್ ಬೆಳಗಾವಿ ವಿಭಾಗದ ಬ್ಯಾಡ್ಗಿ ಯಾವುದ ಯಾವುದರ ಒಂದು ಕೃಷಿ ಉತ್ಪನ್ನಕ್ಕೆ ಹೆಸರುವಾಸಿಯಾಗಿದೆ ಅಂತ ಕೊಟ್ಟಿದ್ದಾರೆ ಸೊ ಮೆನ್ಷನ್ ಕೈ ನಮಗೆ ಗೊತ್ತುಂಟು ದ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಈಸ್ ಇನ್ ಬಾಗಲಕೋಟೆ ಡಿಸ್ಟ್ರಿಕ್ಟ್ ಆಫ್ ಬೆಳಗಾವಿ ಡಿವಿಷನ್ ಬೆಳಗಾವಿ ವಿಭಾಗದ ಯಾವ ಜಿಲ್ಲೆಯಲ್ಲಿ ಬೆಳ ತೋಟಗಾರಿಕೆ ವಿಶ್ವವಿದ್ಯಾಲಯ ಇದೆ ದ ಫಸ್ಟ್ ವಿಮೆನ್ ಯೂನಿವರ್ಸಿಟಿ ಆಫ್ ಕರ್ನಾಟಕ ವಾಸ್ ಸ್ಟಾರ್ಟೆಡ್ ಇನ್ ವಿಜಯಪುರ ಕರ್ನಾಟಕದ ರಾಜ್ಯದಲ್ಲಿ ಪ್ರಥಮ ಮಹಿಳಾ ವಿಶ್ವವಿದ್ಯಾಲಯ ಎಲ್ಲಿ ಆರಂಭಿಸಲಾಯಿತು ಅಂತ ದೆನ್ ಏತ್ ಪೀಪಲ್ ವರ್ ಹ್ಯಾಂಗ್ಡ್ ಇನ್ ದ ರಾಮದುರ್ಗ ಸಂಸ್ಥಾನ ಲಿಬರೇಷನ್ ರಾಮದುರ್ಗ ಸಂಸ್ಥಾನ ಲಿಬರೇಷನ್ ಸ್ಟ್ರಗಲ್ ಲೆಡ್ ಬೈ ಲಾಯರ್ ಮುನಾವಳ್ಳಿ ಮುನವಳ್ಳಿ ವಕೀಲರ ಒಂದು ನೇತೃತ್ವದಲ್ಲಿ ನಡೆದ ಯಾವ ಸಂಸ್ಥಾನ ವಿಮೋಚನಾ ಹೋರಾಟದಲ್ಲಿ ಎಂಟು ಜನ ಗಲ್ಲಿಗೇರಿದ್ರು ಮುನವಳ್ಳಿ ದ ಸೀಡ್ ಪ್ರೊಡಕ್ಷನ್ ಸೆಂಟರ್ ಆರ್ ಇನ್ ಹಾವೇರಿ ಡಿಸ್ಟಿಕ್ ಆಫ್ ಬೆಳಗಾವಿ ಡಿವಿಷನ್ ಅಂದರೆ ಬೆಳಗಾವಿ ವಿಭಾಗದ ಯಾವ ಜಿಲ್ಲೆಯಲ್ಲಿ ಬೀಜೋತ್ಪಾ ಬೀಜ ಒಂದು ಉತ್ಪಾದನೆ ಇರುತ್ತಲ್ಲ ಬೀಜೋತ್ಪಾದನೆ ಅವು ಕೇಂದ್ರಗಳಿವೆ ಅಂತ ಹೇಳಿಬಿಟ್ಟು ಕೇಳಿದರು ದಿಸ್ ಇಸ್ ಆಲ್ ಅಬೌಟ್ ದ ಫಿಲ್ ಇನ್ ದ ಬ್ಲಾಂಕ್ಸ್ ದ ನೆಕ್ಸ್ಟ್ ಪಾರ್ಟ್ ಈಸ್ ದ ನೆಕ್ಸ್ಟ್ ಮೇನ್ ಈಸ್ ಆನ್ಸರ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಒನ್ ಸೆಂಟೆನ್ಸ್ ದ ಫಸ್ಟ್ ಕ್ವೆಶನ್ ಇಸ್ ಇನ್ ವಿಚ್ ಇಯರ್ ಆ್ಯಂಡ್ ಇನ್ ವಿಚ್ ಡಿಸ್ಟ್ರಿಕ್ಟ್ ಡಿಡ್ ದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಕನ್ವೆನ್ಷನ್ ಅಂಡರ್ ದ ಪ್ರೆಸಿಡೆಂಟ್ ಶಿಪ್ ಆಫ್ ಗಾಂಧೀಜಿ ಟೇಕ್ ಪ್ಲೇಸ್ ಅಂದರೆ ಮಹಾತ್ಮ ಗಾಂಧಿ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಅಧಿವೇಶನ ಈ ವಿಭಾಗದ ಯಾವ ಜಿಲ್ಲೆಯಲ್ಲಿ ಯಾವ ವರ್ಷದಂದು ನಡೆಯಿತು ದ ಆನ್ಸರ್ ಇಸ್ ದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಕನ್ವೆನ್ಷನ್ ಅಂಡರ್ ದ ಪ್ರೆಸಿಡೆಂಟ್ಶಿಪ್ ಆಫ್ ಗಾಂಧೀಜಿ ಟುಕ್ ಪ್ಲೇಸ್ ಇನ್ ದ ಬೆಳಗಾವಿ ಇನ್ ನೈನ್ಟೀನ್ ಟ್ವೆಂಟಿ ಫೋರ್ ಕಾಮನ್ ಎರ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮಹಾತ್ಮ ಗಾಂಧೀಜಿ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಅಧಿವೇಶನವು ಬೆಳಗಾವಿ ಜಿಲ್ಲೆಯಲ್ಲಿ ನಡೆಯಿತು ದ ನೆಕ್ಸ್ಟ್ ಕ್ವಶನ್ ಈಸ್ ನೇಮ್ ಎನಿ ಟೂ ರಿವರ್ಸ್ ಆಫ್ ಬೆಳಗಾವಿ ಡಿವಿಷನ್ ಬೆಳಗಾವಿ ಭಾಗದ ವಿಭಾಗದ ಒಂದು ಎರಡು ನದಿಗಳ ಹೆಸರುಗಳನ್ನು ತಿಳಿಸಿ ದ ಆನ್ಸರ್ ಇಸ್ ದ ಮೇಜರ್ ರಿವರ್ಸ್ ಆಫ್ ಬೆಳಗಾವಿ ಡಿವಿಷನ್ ಆರ್ ಪ್ರಮುಖ ನದಿಗಳು ಯಾವ್ದು ಅಂದರೆ ಕೃಷ್ಣ ಮಲಪ್ರಭಾ ಘಟಪ್ರಭಾ ಭೀಮಾ ಕಾಳಿ ಆಂಡ್ ತುಂಗಭದ್ರಾ ಎನಿ ಟೂ ಆರ್ ಅಕ್ಸೆಪ್ಟಬಲ್ ಇಟ್ ಮೀನ್ಸ್ ಯು ಕ್ಯಾನ್ ರೈಟ್ ಎನಿ ಟೂ ಬಿಕಾಸ್ ಇನ್ ದ ಕ್ವಶನ್ಸ್ ದೆ ಹಾವ್ ಆಸ್ಟ್ ಓನ್ಲಿ ಟು ರೈಟ್ ಟೂ ರಿವರ್ಸ್ ಸೊ ನೀವು ಇಲ್ಲಿ ಎರಡು ನದಿಗಳ ಹೆಸರುಗಳನ್ನು ಬರೆದ್ರು ಸಾಕು ನೇಮ್ ದ ವೈಲ್ಡ್ ಲೈಫ್ ಸೆಂಚುರೀಸ್ ಆಫ್ ಬೆಳಗಾವಿ ಡಿವಿಷನ್ ಬೆಳಗಾವಿ ವಿಭಾಗದಲ್ಲಿರುವ ಪ್ರಮುಖ ವನ್ಯ ಮೃಗಧಾಮಗಳ ಹೆಸರುಗಳನ್ನು ಬರೆಯಿರಿ ದ ಆನ್ಸರ್ ಇಸ್ ದ ವೈಲ್ಡ್ ಲೈಫ್ ಸೆಂಚುರೀಸ್ ಇನ್ ಬೆಳಗಾವಿ ಡಿವಿಷನ್ ಇನ್ಕ್ಲೂಡ್ ಅನ್ಶಿ ನ್ಯಾಷನಲ್ ಪಾರ್ಕ್ ಅಂಡ್ ದಾಂಡೇಲಿ ವೈಲ್ಡ್ ಲೈಫ್ ಸೆಂಚುರಿ ಇವೆರಡು ವನ್ಯ ಮೃಗಧಾಮಗಳು ದ ನೆಕ್ಸ್ಟ್ ಕ್ವಶನ್ ಇಸ್ ವಾಟ್ ಈಸ್ ದ ಮೀನಿಂಗ್ ಆಫ್ ಎವರ್ ಗ್ರೀನ್ ಫಾರೆಸ್ಟ್ ದ ಆನ್ಸರ್ ಇಸ್ ಎವರ್ ಗ್ರೀನ್ ಫಾರೆಸ್ಟ್ ಆರ್ ಫೌಂಡ್ ಇನ್ ಟ್ರಾಪಿಕಲ್ ಕ್ಲೈಮೇಟ್ಸ್ ಅಂಡ್ ರಿಮೇನ್ ಗ್ರೀನ್ ಥ್ರೂಟ್ ದ ಇಯರ್ ಅಂದ್ರೆ ನಿತ್ಯ ಹರಿದ್ವರ್ಣದ ಕಾಡುಗಳು ಅಂತ ಅಂದ್ರೆ ಏನು ಅಂತ ಹೇಳಿ ಆ ಇವು ನಿತ್ಯ ಹರಿದ್ವರ್ಣದ ಕಾಡುಗಳು ಹೆಚ್ಚಾಗಿ ಉಷ್ಣವಲಯದ ಪ್ರದೇಶಗಳಲ್ಲಿ ಕಂಡುಬರುತ್ತದೆ ಸಾರಿ ಉಷ್ಣವಲಯದ ಒಂದು ವಾತಾವರಣದಲ್ಲಿ ಕಂಡುಬರುತ್ತೆ ಮತ್ತು ಇದು ವರ್ಷ ಪೂರ್ತಿ ಹಸಿರಾಗಿರುತ್ತೆ ಸೊ ಅದಕ್ಕೋಸ್ಕರ ಇದನ್ನು ನಾವು ನಿತ್ಯ ಹರಿದ್ವರ್ಣದ ಕಾಡುಗಳು ಅಂತ ಹೇಳಿಬಿಟ್ಟು ಕರಿತೀವಿ ದ ನೆಕ್ಸ್ಟ್ ಕ್ವಶನ್ ಈಸ್ ನೇಮ್ ದ ವಾಟರ್ ಫಾಲ್ಸ್ ಆಫ್ ಬೆಳಗಾವಿ ಡಿವಿಷನ್ ಅಂದ್ರೆ ಬೆಳಗಾವಿ ಭಾಗದ ಪ್ರಮುಖ ಜಲಪಾತಗಳು ಯಾವುವು ಅಂತ ಕೇಳಿದರೆ ದ ಆನ್ಸರ್ ಇಸ್ ದ ವಾಟರ್ ಫಾಲ್ಸ್ ಆಫ್ ಬೆಳಗಾವಿ ಡಿವಿಜನ್ ಇನ್ಕ್ಲೂಡ್ ಗೋಕಾಕ್ ವಾಟರ್ ಫಾಲ್ಸ್ ಮಾಗೋಡು ವಾಟರ್ ಫಾಲ್ಸ್ ಆಂಡ್ ದೇವಮಾಲಾ ವಾಟರ್ ಫಾಲ್ಸ್ ಹಿ ಆರ್ ಆಲ್ಸೋ ಎನಿ ಟು ಆರ್ ಅಕ್ಸೆಪ್ಟಬಲ್ ಸೊ ಇವೆಷ್ಟು ಅಲ್ಲಿನ ಒಂದು ಪ್ರಮುಖ ಜಲಪಾತಗಳು ನೆಕ್ಸ್ಟ್ ಕ್ವಶನ್ ಇನ್ ವಿಚ್ ಡಿಸ್ಟ್ರಿಕ್ ಆಫ್ ಬೆಳಗಾವಿ ಡಿವಿಜನ್ ಐರನ್ ಓರ್ ಈಸ್ ಅವೈಲೇಬಲ್ ಕಬ್ಬಿಣದ ಅದುರು ಯಾವ ಒಂದು ಜಿಲ್ಲೆಯಲ್ಲಿ ದೊರೆಯುತ್ತೆ ದ ಆನ್ಸರ್ ಇಸ್ ಐರನ್ ಊರ್ ಇಸ್ ಅವೈಲೇಬಲ್ ಇನ್ ಬಾಗಲ್ಕೋಟೆ ಆಫ್ ದಿಸ್ ಡಿವಿಷನ್ ಬಾಗಲ್ಕೋಟೆಯಲ್ಲಿ ಕಬ್ಬಿಣದ ಅದಿರು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ ನೆಕ್ಸ್ಟ್ ಕ್ವೆಶನ್ ಇಸ್ ವಿಚ್ ನ್ಯಾಚುರಲ್ ರಿಸೋರ್ಸ್ ಇಸ್ ಅವೈಲೇಬಲ್ ಇನ್ ಇಳಕಲ್ ಇಳಕಲ್ ಅನ್ನೋ ಒಂದು ಪ್ರದೇಶದಲ್ಲಿ ಯಾವ ಒಂದು ನೈಸರ್ಗಿಕ ಸಂಪನ್ಮೂಲ ಸಿಗುತ್ತದೆ ದ ಆನ್ಸರ್ ಇಸ್ ಇಳಕಲ್ ಹ್ಯಾಸ್ ಹ್ಯೂಜ್ ಗ್ರಾನೈಟ್ ಸ್ಟೋನ್ ಡಿಪಾಸಿಟ್ಸ್ ಅಂಡ್ ಗ್ರಾನೈಟ್ ಇಸ್ ಎಕ್ಸ್ಪೋರ್ಟೆಡ್ ಫ್ರಮ್ ಹಿಯರ್ ಗ್ರಾನೈಟ್ ನ ಒಂದು ನಿಕ್ಷೇಪಗಳು ಹೆಚ್ಚು ಇಳಕಲ್ನಲ್ಲಿ ಕಾಣಿಸುತ್ತೆ ಅಲ್ಲಿಂದಲೇ ನಾವು ಗ್ರಾನೈಟ್ ಅನ್ನ ಎಕ್ಸ್ಪೋರ್ಟ್ ಮಾಡ್ಕೊಳ್ಳೋದು ದ ನೆಕ್ಸ್ಟ್ ಕ್ವಶನ್ ಈಸ್ ವಾಟ್ ಆರ್ ದ ಮೇಜರ್ ಕ್ರಾಪ್ಸ್ ಆಫ್ ದ ಬೆಳಗಾವಿ ಡಿವಿಷನ್ ಬೆಳಗಾವಿಯ ಒಂದು ವಿಭಾಗದ ಜಿಲ್ಲೆಗಳಲ್ಲಿ ಬೆಳೆಯುವ ಪ್ರಮುಖ ಕೃಷಿ ಉತ್ಪನ್ನಗಳು ಯಾವುದು ದ ಆನ್ಸರ್ ಇಸ್ ದ ಮೇಜರ್ ಕ್ರಾಪ್ಸ್ ಆಫ್ ದ ಬೆಳಗಾವಿ ಡಿವಿಷನ್ ಆರ್ ಪ್ಯಾಡಿ ಅಂದರೆ ಭತ್ತ ಕಾಟನ್ ಹತ್ತಿ ಮೇಜ್ ಮೆಕ್ಕೆಜೋಳ ಪಲ್ಸಸ್ ಬೇಳೆಕಾಳುಗಳು ವೀಟ್ ಗೋಧಿ ನಟ್ಸ್ ಶೇಂಗಾ ಆಂಡ್ ಪರ್ಲ್ ಮಿಲೆಟ್ಸ್ ಅಂದರೆ ಸಜ್ಜೆ ನೇಮ್ ಫೋರ್ ಜ್ಞಾನಪೀಠ ಅವಾರ್ಡೀಸ್ ಫ್ರಮ್ ಬೆಳಗಾವಿ ಡಿವಿಷನ್ ಬೆಳಗಾವಿ ವಿಭಾಗದ ನಾಲ್ವರು ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಸಾಹಿತಿಗಳ ಒಂದು ಹೆಸರುಗಳನ್ನು ಬರೆಯಿರಿ ಅಂತ ಕೊಡಿದರೆ ಆನ್ಸರ್ ಇಸ್ ಫೋರ್ ಜ್ಞಾನಪೀಠ ಅವಾರ್ಡೀಸ್ ಫ್ರಮ್ ಬೆಳಗಾವಿ ಡಿಸ್ಟ್ರಿಕ್ಸ್ ಆರ್ ಬೇಂದ್ರೆ ವಿ ಕೆ ಗೋಕಾಕ್ ಗಿರೀಶ್ ಕಾರ್ನಾಡ್ ಅಂಡ್ ಚಂದ್ರಶೇಖರ ಕಂಬಾರ ದಾರಾಬೇಂದ್ರೆ ಕ್ರ ಗೋಕಾಕ್ ದೆನ್ ಗಿರೀಶ್ ಕಾರ್ನಾಡ್ ಮತ್ತೆ ಚಂದ್ರಶೇಖರ್ ಕಂಬಾರ ಇವರು ಆ ಒಂದು ಬೆಳಗಾವಿ ವಿಭಾಗದ ನಾಲ್ಕು ಜನ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾಗಿದ್ದಾರೆ ನೆಕ್ಸ್ಟ್ ಕ್ವಶನ್ ಈಸ್ ನೇಮ್ ಎನಿ ತ್ರೀ ಸಿಂಗರ್ಸ್ ಆಫ್ ಬೆಳಗಾವಿ ಡಿವಿಷನ್ ಬೆಳಗಾವಿ ಭಾಗದ ಒಂದು ಮೂರು ಪ್ರಸಿದ್ಧ ಸಂಗೀತಗಾರರ ಹೆಸರುಗಳನ್ನು ತಿಳಿಸಿ ದ ಆನ್ಸರ್ ಇಸ್ ತ್ರೀ ಫೇಮಸ್ ಸಿಂಗರ್ಸ್ ಫ್ರಮ್ ಬೆಳಗಾವಿ ಡಿವಿಷನ್ ಆರ್ ಪಂಡಿತ್ ಭೀಮ್ಸೆನ್ ಜೋಶಿ ಪಂಡಿತ್ ಮಲ್ಲಿಕಾರ್ಜುನ್ ಮನ್ಸೂರ್ ವಿದುಷಿ ಗಂಗೂಬಾಯಿ ಹಾನ್ಗಲ್ ಪಂಡಿತ್ ವೆಂಕಟೇಶ್ ಕುಮಾರ್ ಆ್ಯಂಡ್ ಪಂಡಿತ್ ಬಸವರಾಜ ರಾಜಗುರು ಎನಿ ತ್ರೀ ಆರ್ ಅಕ್ಸೆಪ್ಟಬಲ್ ಯು ಕ್ಯಾನ್ ರೈಟ್ ಎನಿ ತ್ರೀ ಫ್ರಮ್ ದೀಸ್ ಇವರು ನೀವು ಮೂರು ಜನರ ಒಂದು ಹೆಸರುಗಳನ್ನು ಬರೆದ್ರು ಸಾಕಾಗುತ್ತೆ ನೇಮ್ ಟೂ ಫಾರ್ಮ್ಸ್ ಆಫ್ ಥಿಯೇಟರ್ ಫ್ರಮ್ ಬೆಳಗಾವಿ ಡಿವಿಷನ್ ಬೆಳಗಾವಿ ಒಂದು ಪ್ರದೇಶದ ಎರಡು ಪ್ರಸಿದ್ಧ ನಾಟಕ ಪ್ರಕಾರಗಳ ಹೆಸರುಗಳನ್ನು ಬರೆಯಿರಿ ದ ಆನ್ಸರ್ ಇಸ್ ಟೂ ಫಾರ್ಮ್ಸ್ ಆಫ್ ಥಿಯೇಟರ್ ಫ್ರಮ್ ಬೆಳಗಾವಿ ಡಿವಿಷನ್ ಆರ್ ಶ್ರೀಕೃಷ್ಣ ಪಾರಿಜಾತ ದೆನ್ ಬಡಗುತಿಟ್ಟು ಯಕ್ಷಗಾನ ದೆನ್ ಸಣ್ಣಾಟ ಆಂಡ್ ದೊಡ್ಡಾಟ ಎನಿ ಎನ್ ಆರ್ ಅಕ್ಸೆಪ್ಟಬಲ್ ಇಲ್ಲೂ ಎರಡು ಬರೀಬಹುದು ಶ್ರೀಕೃಷ್ಣ ಪಾರಿಜಾತ ಆಗಿರಬಹುದು ಬಡಗುತಿಟ್ಟು ಯಕ್ಷಗಾನ ಸಣ್ಣಾಟ ದೊಡ್ಡಾಟ ಇವು ಬೆಳಗಾವಿ ಪ್ರದೇಶದ ಎರಡು ಪ್ರಸಿದ್ಧ ನಾಟಕದ ಒಂದು ಪ್ರಕಾರಗಳಾಗಿವೆ ವಿಚ್ ಡಿಸ್ಟ್ರಿಕ್ಟ್ ಆಫ್ ಬೆಳಗಾವಿ ಡಿವಿಷನ್ ಹ್ಯಾಸ್ ಕರ್ನಾಟಕ ಲಾ ಯೂನಿವರ್ಸಿಟಿ ಬೆಳಗಾವಿ ವಿಭಾಗದ ಯಾವ ಜಿಲ್ಲೆಯಲ್ಲಿ ಕರ್ನಾಟಕ ಕಾನೂನು ವಿಶ್ವವಿದ್ಯಾಲಯ ಇದೆ ದ ಆನ್ಸರ್ ಇಸ್ ಹುಬ್ಬಳ್ಳಿ ಹ್ಯಾಸ್ ಕರ್ನಾಟಕ ಲಾ ಯೂನಿವರ್ಸಿಟಿ ಹುಬ್ಬಳ್ಳಿಯಲ್ಲಿ ಕಾನೂನು ಕರ್ನಾಟಕದ ಕಾನೂನು ವಿಶ್ವವಿದ್ಯಾಲಯ ಇದೆ ದ ನೆಕ್ಸ್ಟ್ ಕ್ವಶನ್ ಇಸ್ ನೇಮ್ ಎನಿ ತ್ರೀ ಇಂಪಾರ್ಟೆಂಟ್ ಫ್ರೀಡಂ ಫೈಟರ್ಸ್ ಆಫ್ ಬೆಳಗಾವಿ ಡಿವಿಷನ್ ಬೆಳಗಾವಿ ವಿಭಾಗದ ಮೂವರು ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರನ್ನು ತಿಳಿಸಿ ದ ತ್ರೀ ಇಂಪಾರ್ಟೆಂಟ್ ಫ್ರೀಡಮ್ ಫೈಟರ್ಸ್ ಆಫ್ ಬೆಳಗಾವಿ ಡಿವಿಷನ್ ಆರ್ ಮೈಲಾರ ಮಹಾದೇವಪ್ಪ ಸಿದ್ದಪ್ಪ ಕಂಬ ಕಂಬಾಳಿ ದೆನ್ ಆಲೂರು ವೆಂಕಟರಾವ್ ನಾಸು ಹರ್ಡೀಕರ್ ಹರ್ಡೀಕರ್ ಮಂಜಪ್ಪ ರಾವ್ ದೇಶಪಾಂಡೆ ದೊಡ್ಡಮೇಟೆ ಅಂದಾನಪ್ಪ ಆರ್ ಆರ್ ದಿವಾಕರ್ ಆ್ಯಂಡ್ ಪಾಟೀಲ್ ಪುಟ್ಟಪ್ಪ ಎನಿ ತ್ರೀ ಆರ್ ಅಕ್ಸೆಪ್ಟಬಲ್ ಇನ್ ದ ಕ್ವಶನ್ಸ್ ದೇ ಹ್ಯಾವ್ ಆಸ್ಕ್ಡ್ ಟು ರೈಟ್ ಎನಿ ತ್ರೀ ಸೊ ಯು ಕ್ಯಾನ್ ರೈಟ್ ಎನಿ ತ್ರೀ ಆಫ್ ದ್ಯಾಮ್ ಸೊ ದಿಸ್ ಇಸ್ ಆಲ್ ಅಬೌಟ್ ದ ಕ್ವಶನ್ ಆನ್ಸರ್ಸ್ ಫ್ರಮ್ ದ ಬೆಳಗಾವಿ ಡಿವಿಷನ್ ಸೊ ಇಲ್ಲಿಯವರೆಗೆ ನಾವು ನಾಲ್ಕು ಡಿವಿಷನ್ಸನ್ನು ಕಂಪ್ಲೀಟ್ ಮಾಡಿದ್ದೀವಿ ಬೆಂಗಳೂರು ಮೈಸೂರು ಕಲಬುರ್ಗಿ ಆ್ಯಂಡ್ ದಿಸ್ ಇಸ್ ದ ಲಾಸ್ಟ್ ಡಿವಿಷನ್ ಇಸ್ ಬೆಳಗಾವಿ ಡಿವಿಷನ್ ಫ್ರೆಂಡ್ಸ್ ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಿಮಗೆ ನನ್ನ ನನ್ನ ಒಂದು ವಿಡಿಯೋಸ್ಗಳು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ Thanks for watching my videos. Thank you.